ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್ ಇಂಗ್ಲಿಷ್ ಅಡ್ವೆಂಚರ್ಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸೊ ಸ್ವಾಗತ ಸ್ನೇಹಿತರೆ ನಿಮಗೆ ಇಂಗ್ಲೀಷ್ನ ಓದ್ಲಿಕ್ಕೆ ಬರೋದಿಲ್ಲ ಇಂಗ್ಲಿಷ್ ಎ ಬಿ ಸಿಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ ಎ ಬಿ ಸಿ ಡಿನೂ ಬರೋದಿಲ್ಲವಾ ನಿಮ್ಗೆ ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನ ಅಳವಡಿಸ್ಕೋಬೇಕು ಹೇಗೆ ಯಾರ್ ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ ಓದಾಡ್ತಿದ್ರಿ ಅನ್ಸುತ್ತೆ ಸೊ ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ ಎಬಿಸಿ ನ ಹೇಗೆ ಓದಬೇಕು ಮತ್ತೆ ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ ಓಕೆ ಸೊ ಈ ವಿಡಿಯೋವನ್ನ ದಯವಿಟ್ಟು ಲೈಕ್ ಮಾಡಿ ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವೀಡಿಯೋ ಬರ್ತಾ ಇರುತ್ತೆ ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವೀಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವೀಡಿಯೋ ಬರುತ್ತೆ ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋವನ್ನು ನೋಡಿದ್ರೆ ಸಾಕು ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬಹುದು ಓಕೆ ಸೊ ಹಾಗಾದ್ರೆ ಸ್ನೇಹಿತರೆ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ನಿಮ್ಗೆ ಏನಾದರೂ ಸಂದೇಹ ಬಂದರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಓಕೆ ಸೊ ಹಾಗಾದ್ರೆ ವೀಡಿಯೋ ಹೋಗೋಣ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಇಲ್ಲದೇ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈಕ್ರೆ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದ್ಲಿಕ ಬರಲಿಕ್ಕೆ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷಲ್ಲಿ ನಿಮಗೆ ಬರಲ್ಲ ಎ ಬಿ ಸಿಗಬಹುದು ಅಥವಾ ಸಿಗುತ್ತಿ ಸೊ ಎಂತ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ ಅದಲ್ಲ ನೀವು ಕನ್ನಡನೇ ಬರಲಂತಿ ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ಕನ್ನಡ ಅದ್ಲೀಷ್ನ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲಡ್ ಮಾಡಿದೀವಿ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾವ ಈ ಕೋರ್ಸ್ಗೆ ಜಾಯ್ ಆಗಬಹುದು ಇರಬಹುದು ಮನೆಯಲ್ಲಿ ಇರಬಹುದು ಅಥವಾ ಯಾವುದೇ ಬಿಸ್ನೆಸ್ ಇರಬಹುದು ಓಕೆ ಸೊ ಯಾವ ಈ ಕೋರ್ಸ್ ಜಾಯ್ನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡೆ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ರೀಡಿಂಗ್ ಅಂಡ್ ರೈಟ್ ಕೋರ್ಸ್ ಜಾಯ್ನ ಬೇಕು ಅಂತ ಆಸಕ್ತಿ ಅಂತ ಇರುವು ಕೈಗೊಳ್ಳಿ ಬರುವಂತಹ ನಂಬರ್ ಆಗಿ ಬಂದ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಓಕೆ ಸೊ ಇಲ್ಲಿವರೆಗೆ ನಾವೇನೇನ್ ಕಲ್ತ್ವಿ ಕೇಳಿಸ್ತಾ ಇದೆಯಾ ನಾನು ಮಾತಾಡ್ತಿರೋದು ಹ ಇಲ್ಲಿವರೆಗೆ ನಾವೇನೇನ್ ಕಲ್ತ್ವಿ ಫಸ್ಟಿಂದ ನಾವೇನು ಕಲ್ತ್ವಿ ಫಸ್ಟು ಫೋನಿಕ್ಸ್ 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 ಕಲ್ತ್ವಲ್ವಾ ಫೋನಿಕ್ಸ್ ಯಾವುದು ಆ ಬ ಕ ಡ ಇದನ್ನು ಆ ಬ ಕ ಡ ಈ ಥರ ಕಲ್ತ್ವಿ ಅಲ್ವಾ ಅದಾದ ನಂತರ ಏನು ಮಾಡಿದ್ವಿ ನಾವು ಇವೆರಡನ್ನೂ ಕೂಡಿಸಿದ್ವಿ ರೈಟ್ ಇದೇನಿದು ಬ್ಲೆ ಆಮೇಲೆ ಏನು ಕಲ್ತ್ವಿ ಕಾನ್ಸನೆಂಟ್ಸ್ ಕಾನ್ಸನೆಂಟ್ಸ್ ಬ್ಲೆಂಡ್ ಮಾಡೋದು ಕಲ್ತ್ವಿ ಬಿ ಎಲ್ ಬಿಆ ಬಿ ಆರ್ ಸಿ ಎಲ್ ಸಿ ಆರ್ ಅಂದರೆ ಇದು ಬ್ಲ ಬ್ರ ಕ್ಲ ಕ್ರ ಓಕೆ ಸೊ ಇದಾಯಿತು ಇದಾದ ನಂತರ ಮತ್ತೇನು ಕಲ್ತ್ವಿ ತ್ರೀ ಲೆಟರ್ ಬ್ಲೆಂಡಿಂಗ್ ರೈಟ್ ತ್ರೀ ಲೆಟರ್ ಬ್ಲೆಂಡಿಂಗ್ ಯಾವುದು ಎಸ್ ಪಿ ಆರ್ ಎಸ್ ಟಿ ಆರ್ ಎಸ್ ಸಿ ಆರ್ ಹಾಂ ಸ್ಪ್ಲ್ಯಾಸ್ ಪ್ಲೇಸ್ ಪ್ಲೀಸ್ ಪ್ಲಾಕ್ ಸ್ಕ್ರಾಸ್ ಕ್ರೇ ಸೊ ಈ ಥರ ನಾವು ಅದನ್ನು ಓದೋದು ಕಳ್ತೀವಿ ಅಲ್ವಾ ಹಾಂ ಎಸ್ ಅಫ್ಕೋರ್ಸ್ ಆಮೇಲೆ ಡಯಾಗ್ರಾಫ್ಸ್ ಡಯಾಗ್ರಾಫ್ಸ್ డైగ్రస్ యావదు పిఎ్ సిస్ హెచ్ ఈ థర్ ఆమె ఇన్యావదుస్ సైట్ వర్డ్స్ ఎస్ సైట్ వర్డ్స్ సైట్ వర్డ్స్ సైట్ వర్డ్స్ అవదో వర్డ్స్ బె అద కల్త్వి ఆమె ఇన్నేం కల్త్వి స్పెషల్ బ్లెండింగ్ స్పెషల్ బ్లెండింగ్ యావదు ఎస్ పి ఎస్టి ಎಸ್ ಸಿ ಸೊ ಇದೆಲ್ಲ ಸ್ಪೆಷಲ್ ಬ್ರನ್ನಿಂಗ್ಸ್ ಓಕೆ ಈಗ ನೀವು ಇದೆಲ್ಲ ಕಲ್ತ್ರೂ ನಿಮಗೆ ಇದರಿಂದ ಕರೆಕ್ಟಾಗಿ ಇಂಗ್ಲೀಷ್ ಓದೋಕ್ಕಾಗೋದು ಒಂದು ಸಿಕ್ಸ್ಟಿ ಪರ್ಸೆಂಟ್ ಓದ್ಬೋದು ಸಿಕ್ಸ್ಟಿ ಪರ್ಸೆಂಟ್ ನೀವು ಕರೆಕ್ಟಾಗಿ ಓದ್ಬೋದು ಓಕೆ ಸಿಕ್ಸ್ಟಿ ಪರ್ಸೆಂಟು ಇನ್ನು ಕೆಲವು ಈ ಮೆಥಡ್ ಫಾಲೋ ಮಾಡಿದ್ರೆ ಸಾಲಲ್ಲ ಇಲ್ಲಿವರೆಗೆ ಏನು ಕಲ್ತಿದ್ದೀರ ಇದನ್ನೇ ಇದನ್ನೇ ನಾವು ಅಳವಡಿಸ್ಕೊಂಡ್ರೆ ಅದು ಅಷ್ಟಾಗಿ ಸಾಲಲಿಕ್ಕಿಲ್ಲ ಓಕೆ ಸೊ ಇನ್ನೂ ಏನೋ ನಾವು ಬೆ ಕಲಿಬೇಕಾಗುತ್ತೆ ಅರ್ಥ ಆಯ್ತಲ್ಲ ಸೊ ಅದನ್ನು ಇವತ್ತು ನೋಡೋಣ ಈಗ ಇದು ನಾವು ಫೋನಿಕ್ಸು ಬ್ಲೆಂಡಿಂಗು ಇವೆಲ್ಲ ನಾನು ಹೇಳ್ದಂಗೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಮಾ ಅಲ್ಲ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ಬಟ್ ಇನ್ನು ಕೆಲವು ಫೋನೋಗ್ರಾಮ್ಸ್ ಅಂತ ಹೇಳಿದ್ನಲ್ಲ ಫೋನೋಗ್ರಾಮ್ಸನ್ನು ಕಲಿಬೇಕು ಫೋನೋಗ್ರಾಮ್ಸ್ ಅಂದರೆ ಏನು ಅಂತ ನಾನು ಹೇಳ್ತೀನಿ ಈಗ ಈಗ ಇಲ್ಲಿ ನೋಡಿ ಓಕೆ ಸೊ ಇಲ್ಲಿ ವರ್ಡ್ಗಳಿದಾವಲ್ಲ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಸೊ ಇದು ಬಿ ಎ ಐ ಎಲ್ ಎನ್ ಎ ಐ ಎಲ್ ಎಫ್ ಎ ಐ ಎಲ್ ಸೊ ಇಲ್ಲಿ ನಿಮಗೆ ಎ ಐ ಅಂತ ಬಂದಿದೆ ಏನಂತ ಬಂದಿದೆ ಎ ಐ ಅಂತ ಬಂದಿದೆ ಓಕೆ ಒನ್ ಮಿನಿಟ್ ಓಕೆ ಹಾ ಇಲ್ಲಿ ನೋಡಿ ಎಲ್ರಿಗೂ ಕಾಣಿಸ್ತಿದೆಯಲ್ಲ ವರ್ಡ್ಸ್ ಕಾಣಿಸ್ತಿದೆಯಲ್ಲ ಈಗ ನೋಡಿ ನೀವು ಬ್ಲೆಂಡಿಂಗು ನಾನು ನಿಮ್ಗೆ ಏನೇನು ಹೇಳ್ಕೊಟ್ಟಿದ್ದೆ ಅದನ್ನು ಮಾತ್ರ ಯೂಸ್ ಮಾಡಿದ್ರೆ ಆಗೋದಿಲ್ಲ ಅಂತ ಹೇಳಿದ್ನಲ್ಲ ಯಾಕೆ ಅಂದರೆ ಈಗ ಇಲ್ಲಿ ನೋಡಿ ಬಿ ಎ ಐ ಎಲ್ ಇದೆ ಓಕೆ ಸೊ ಬಿ ಎ ಐ ಎಲ್ ನೀವು ಬಿ ಎ ಐ ಎಲ್ ಅಂತಿರೋದನ್ನು ನಾವು ಬ ಇಲ್ ಇವಾಗ ಏನಾಗುತ್ತೆ ಇದು ಬ್ಯಾ ಆಗುತ್ತೆ ರೈಟ್ ಬ ಯಾ ಬ್ಯಾ ಇದು ಇಲ್ ಬ್ಯಾ ಇಲ್ ಆಗುತ್ತೆ ಅದನ್ನು ಆ ಥರ ಪ್ರೊನೌನ್ಸ್ ಮಾಡೋದು ತಪ್ಪು ಸೊ ಇದನ್ನು ಈ ಥರ ನಾವು ಬ್ಯಾ ಇಲ್ ಅಂತ ಹೇಳಂಗಿಲ್ಲ ನಾನು ನಿಮಗೆ ಹೇಗೆ ಏನು ಹೇಳಿದ್ದೆ ಆ ಅಂತ ಹೇಳಬೇಕು ಅಂತ ಹೇಳಿದ್ದೆ ಐಗೆ ಏನು ಹೇಳಿದ್ದೆ ಇ ಅದೇ ತಾನೆ ರೈಟ್ ಬಟ್ ಅದ್ರ ಪ್ರಕಾರ ನಾವು ಹೋದರೆ ಏನಾಗುತ್ತೆ ಅದ್ರ ಪ್ರಕಾರ ನಾವು ಹೋದರೆ ನಿಮಗೆ ಆ ಸೌಂಡ್ ಬರೋದಿಲ್ಲ ಅದಕ್ಕೆ ಈಗ ನಿಮಗೆ ಎ ಐ ಅಂತ ಇಲ್ಲಿ ಬರುತ್ತೆ ಅಲ್ಲೆಲ್ಲ ನಾವೇನು ಮಾಡಬೇಕು ಏ ಅಂತ ಉಚ್ಚಾರಣೆ ಮಾಡಬೇಕು ಏನಂತ ಉಚ್ಚಾರಣೆ ಮಾಡಬೇಕು ಎಯ್ ಅಂತ ಬಂದರೆ ಎಯ್ ಅಂತ ಹೇಳಬೇಕು ಓಕೆ ನಾವು ಇದು ಉದಾಹರಣೆಗೆ ಇಲ್ಲಿ ಎ ಐ ಇದೆಯಲ್ವಾ ಸೊ ಎ ಐನ ಸಪ್ರೇಟ್ ಆಗಿ ತಗೊಳ್ಳೋಣ ಎ ಐ ನಾವು ನಾವೇನು ಹೇಳಬೇಕು ಅಂತ ಹೇಳಿದೆ ನಾನು ನಿಮಗೆ ಏ ಅಲ್ವಾ ನೆಕ್ಸ್ಟ್ ಉಳಿದಿರೋದೇನು ಫಸ್ಟ್ ಬಿ ತಗೊಳ್ಳೋಣ ಬಿ ಬಿಗೆ ನಾವು ಬ ಎಲ್ ಎಲ್ಗೆ ನಾವು ಅಲ್ ಇವಾಗ ಇದನ್ನು ಕೂಡಿಸಿ ಕನ್ನಡದಲ್ಲಿ ಬ ಏನಾಗುತ್ತೆ ಬೈರಿ ಅಲ್ವಾ ಸೊ ಬ ಪ್ಲಸ್ ಎ ಬ ಪ್ಲಸ್ ಎ ಏನಾಗುತ್ತೆ ಇದನ್ನು ನಾವು ಬೇಯ್ ಸೊ ಎಲ್ಲನ್ನು ನಾವು ಐ ಮೀನ್ ಈ ಲಾ ಹೊತ್ತು ಇಲ್ಲಿಗೆ ಕೊಟ್ಟರೆ ಆಯ್ತು ಕೇಳಗಡೆ ಓಕೆ ಇದೇನಾಗುತ್ತೆ ಈಗ ಬೇಲ್ ಬೈಲನ್ನ ಸಾಮಾನ್ಯವಾಗಿ ಬೇಲ್ ಅಂತ ಹೇಳ್ತಾರೆ ಬೇಲ್ ಬಟ್ ಸರಿಯಾದ ಉಚ್ಚಾರಣೆ ಬಂದು ಬೇಲ್ ಇದಕ್ಕೆ ನಾವು ಈ ಥರ ಅಕ್ಷರಗಳು ಬಂದರೆ ವಿಚ್ ಮೀನ್ಸ್ ಎರಡು ವವೆಲ್ಸ್ ಟೂ ವವೆಲ್ಸ್ ಎರಡು ಒಟ್ಟಿಗೆ ಸೇರಿದ್ರೆ ಅದಕ್ಕೆ ನಾವು ವೊವೆಲ್ ಬ್ಲೆಂಡಿಂಗ್ ಅಂತ ಹೇಳ್ತೀವಿ ಅಥವಾ ವೊವೆಲ್ ಡಯಾಗ್ರಾಫ್ ಅಂತಲೂ ಹೇಳ್ಬೋದು ನೋ ಪ್ರಾಬ್ಲಮ್ ಫೋನೋಗ್ರಾಮ್ಸಿಗೆ ವೊವೆಲ್ ಡಯಾಗ್ರಾಫ್ ಅಂತಲೂ ಹೇಳ್ಬೋದು ಸೊ ಎರಡು ವವೆಲ್ ಸೇರುತ್ತೆ ಶಬ್ದ ಒಂದೇ ಬರುತ್ತೆ ಏ ಒಂದೇ ಶಬ್ದ ಅಂದರೆ ಎರಡು ಶಬ್ದ ಎ ಮತ್ತು ಇ ಇದೆ ಬಟ್ ಸ್ಟಿಲ್ ಅದು ಜಾಸ್ತಿ ನಿಮಗೆ ಎರಡು ಶಬ್ದ ಥರ ಅನಿಸಲ್ಲ ಒಂದು ಶಬ್ದ ಥರ ಅನಿಸುತ್ತೆ ಏ ಓಕೆ ಸೊ ಅದಕ್ಕೆ ನಾವು ಫೋನೋಗ್ರಾಮ್ ಅಂತ ಹೇಳ್ತೀವಿ ಅದಕ್ಕೇನು ಹೇಳ್ತೀವಿ ಫೋನೋಗ್ರಾಮ್ ಫೋನೋಗ್ರಾಮ್ ಅಂದರೆ ಏನಿಲ್ಲ ಎರಡು ಅಕ್ಷರಗಳು ಸೇರ್ತವೆ ಎರಡು ಅಕ್ಷರಗಳು ಎಸ್ಪೆಷಲಿ ನಿಮಗೆ ಅದರಲ್ಲಿ ಒವೆಲ್ ಇರಲೇಬೇಕು ಎರಡು ಒವೆಲ್ ಇರ್ಬೋದು ಅಥವಾ ಒಂದು ವವೆಲ್ ಮತ್ತು ಇನ್ನೊಂದು ಕಾನ್ಸನೆಂಟ್ ಇರ್ಬೋದು ಅಥವಾ ಎರಡು ಒವೆಲ್ ಎರಡು ಕಾನ್ಸನೆಂಟ್ ಇರ್ಬೋದು ಅಥವಾ ಮೂರು ವವೆಲ್ ಇರ್ಬೋದು ಅಥವಾ ಎರಡು ಬವೆಲ್ ಒಂದು ಕಾನ್ಸಂಟ್ರೆ ಹಿಂಗೆ ಹೆಂಗೆ ಬೇಕಾದ್ರೆ ಇರ್ಬೋದು ಅದು ಓಕೆ ಅಂದರೆ ನೀವು ಫೋನಿಕ್ಸ್ ಹಾಕಿದ್ರೆ ಫೋನಿಕ್ಸ್ ಮತ್ತು ಬ್ಲೆಂಡಿಂಗ್ ಹಾಕಿದ್ರೆ ಆ ಸೌಂಡ್ ಬರೋದಿಲ್ಲ ಅದಕ್ಕೆ ನಾವೇನು ಮಾಡಬೇಕು ಅದಕ್ಕೆ ನಾವು ಫೋನೋಗ್ರಾಮ್ ಅಂತ ಹೇಳ್ತೀವಿ ಓಕೆ ಸೊ ಅದಕ್ಕೋಸ್ಕರ ಏಕೆಂದರೆ ತುಂಬ ಪದಗಳು ನಿಮಗೆ ಫೋನೋಗ್ರಾಮ್ಸಲ್ಲಿ ನಾನು ಇದಕ್ಕೆ ಮುಂಚೆ ತುಂಬ ಪದಗಳೆಲ್ಲ ಬರ್ತೀವಿ ಉದಾಹರಣೆಗೆ ನೋಡಿ ಹೌಸ್ ಮನೆ ಹೆಚ್ ಓ ಯು ಎಸ್ ಇ ಹೌಸ್ ಇದನ್ನು ನೀವು ಹ ಅ ಅಂತ ಹೇಳೋಕೋದ್ರೆ ಆಗೋದಿಲ್ಲ ಸೊ ಈ ಓ ಯು ಅಂತ ಬಂದಿದೆಯಲ್ವಾ ಓ ಯು ಅದಕ್ಕೆ ಅದರದೇ ಆದ ಶಬ್ದ ಇದೆ ಓ ಯು ಅಂತ ಬಂದಾಗ ಒಂದೇ ಶಬ್ದ ಅಲ್ಲ ಓ ಯು ಬಂದಾಗ ಅವು ಆಗ್ಬೋದು ಓ ಯು ಬಂದಾಗ ಅ ಆಗ್ಬೋದು ಓ ಯು ಬಂದಾಗ ಉ ಆಗ್ಬೋದು ಓಕೆ ಅದು ಎಲ್ಲೆಲ್ಲಿ ಆಗುತ್ತೆ ಅನ್ನೋದು ನಾವು ವರ್ಡ್ಸು ಒಂದಷ್ಟು ವರ್ಡ್ಸ್ ನಾವು ಕಲಿತ್ರೆ ನಮಗೆ ಗೊತ್ತಾಗುತ್ತೆ ಕರೆಕ್ಟಾಗಿ ವರ್ಡ್ಸನ್ನು ನಾವು ಫೋಕಸ್ ಮಾಡಬೇಕು ಓಕೆ ಸೊ ಫೋನೋಗ್ರಾಮ್ ಅಂದರೆ ಗೊತ್ತಾಯ್ತಲ್ಲ ನಿಮಗೆ ನಾವು ಮಾಮೂಲಿ ಫೋನಿಕ್ಸ್ ಬ್ಲೆಂಡಿಂಗ್ ಏನು ಯೂಸ್ ಮಾಡ್ತೀವಿ ಅದಲ್ದೇ ಒಲ್ಸ್ ಏನಿದೆ ಎ ಇ ಐ ಯು ಅವೆರಡೂ ಸೇರಿದಾಗ ಅಥವಾ ಒವೆಲ್ ಬಂದು ಕಾನ್ಸೊನೆಂಟ್ ಜೊತೆ ಸೇರಿದಾಗ ಅದನ್ನು ನಾವು ಸಪ್ರೇಟಾಗಿ ಅದರದೇ ಆದ ಸೌಂಡನ್ನು ಹೇಳಬೇಕಾಗುತ್ತೆ ಈಗ ಇನ್ನೊಂದು ನಾನು ಹೇಳ್ತೀನಿ ನಿಮಗೆ ಓ ಯು ಜಿ ಎಚ್ ಅಂತ ಬರುತ್ತೆ ಇದೇ ಒಂದು ಫೋನೋಗ್ರಾಮ್ ಇದರಲ್ಲಿ ಜಿ ಎಚ್ ಸೈಲೆಂಟ್ ಆಗಿರುತ್ತೆ ಬರೀ ಓ ಯು ಇದೆ ಸೊ ಅದು ಓ ಯು ಜಿ ಎಚ್ ಬಂದಾಗ ನಿಮಗೆ ಒಂದೊಂದು ಪದ ಒಂದೊಂದು ಥರ ಬರುತ್ತೆ ಓಕೆ ಸೊ ಫಸ್ಟ್ ಫೋನೋಗ್ರಾಮ್ ಏನು ನಾವು ಕಲಿಯೋದು ಎ ಐ ಎ ಐ ಅಂತ ಬಂದಾಗ ಎ ಅಂತ ಹೇಳಬೇಕು ಎ ಐ ಅಂತ ಬಂದಾಗ ಏನು ಹೇಳಬೇಕು ಎ ಸೊ ಹಾಗಿದ್ರೆ ಇದೇನಾಗುತ್ತೆ ಇದು ನಿಮಗೆ ಬೇಲ್ ಓಕೆ ಇದೇನಾಗುತ್ತೆ ಫೇಲ್ ಅಲ್ಲ ಫೇಲ್ ಓಕೆ ಫೇಲ್ ಫೇಲ್ ಅಂತ ಹೇಳೋದಾದ್ರೆ ನೀವು ಫೇಲ್ ಇದು ಫೇಲ್ ಆಗುತ್ತೆ ನಾವು ಏನ ಎ ಅಂತ ಹೇಳಲ್ಲ ಓಕೆ ಸೊ ಅದಕ್ಕೆ ಎ ಸೊ ಫೇಲ್ ಬೇಲ್ ಫೇಲ್ Gale. hail ಎಚ್ ನೀವು ಒಂದೊಂದು ಅಕ್ಷರ ಎರಡು ಅಕ್ಷರ ಕರೆಕ್ಟಾಗಿ ಆಗಿ ಕೂಡಿಸ್ಬೇಕಷ್ಟೇ ಈಗ ಎ ಮಧ್ಯದಲ್ಲಿ ಹಾಕಬೇಕು ಆಮೇಲೆ ಎಲ್ ಮತ್ತು ಬಿ ನಿಮ್ಗೆ ಹೇಳಕ್ಕೆ ಗೊತ್ತಿರಬೇಕು ಅದು ಫೋನಿಕ್ಸ್ ಪ್ರಕಾರನೇ ಬ್ಲೆಂಡಿಂಗ್ ಪ್ರಕಾರನೇ ಹೇಳಬೇಕು ಓಕೆ ಹೇಲ್ ಇದು ಜೈಲ್ ಜೈಲ್ ಮೇಲ್ ಮೇಲ್ ಜೈಲ್ ಮೇಲ್ ಓಕೆ ಹಾಗೆ ಎಲ್ಲ ಇದು ಹಾಗೇ ನೀವು ಓದಬೇಕು ಎ ಎ ಎ ಹಾಕೊಂಡು ಓದಬೇಕು ಅರ್ಥ ಆಯ್ತಲ್ವಾ ಈಗ ನಾನು ಇಷ್ಟ ಇದನ್ನು ಓದ್ಬೋದಲ್ವಾ ಇದೆಲ್ಲ ಓದ್ಬೋದಲ್ವಾ ಸೊ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ ಇದನ್ನ ಹೆಂಗೆ ಓದ್ತೀರಾ ಹಾ ಇದು ಹೆಂಗೆ ಓದಬೇಕು ಅಂದ್ರೆ ನ ಏಲ್ ಅಂತ ಓದಿ ಏಲ್ ನೇಲ್ ಆ ಥರ ಓದ್ವಿ ಇದು ರೈಲ್ ಆ ಥರ ಓದಬೇಕು ಆವಾಗಲೇ ಓದೋದು ಕರೆಕ್ಟಾಗಿ ಗೊತ್ತಾಗುತ್ತೆ ನಿಮಗೆ ರ ರೈಲ್ ಸ ಏಲ್ ಸೇಲ್ ಟೈಲ್ ಟ್ರೈಲ್ ಹೆಂಗಾಗುತ್ತೆ ಆರ್ ಇದೆಯಾ ಅಲ್ಲಿ ಯಾರು ಮೈಕ್ ವಾನ್ ಮಾಡ್ಕೊಂಡಿರೋದು ಸುನೀತಾ ಇಲ್ಲಿ ಆರ್ ಇದೆಯಾ ಸುನೀತಾ ಟೀ ತಾನೇ ಇರೋದು ಹಾಂ ಟೀ ಟ ನೋಡಿ ಅದೇ ನಾನು ಹೇಳೋದು ನೀವು ಕರೆಕ್ಟಾಗಿ ಗಮನಿಸಬೇಕು ಈ ಟಿ ಗೆ ಹೇಳ್ತೀವಿ ಟ ಎ ಐಗೆ ಏನು ಹೇಳಬೇಕು ಏ ಸೊ ಟ ಏ ಏನಾಗುತ್ತೆ ಮತ್ತೆ ಆರ್ ಎಲ್ಲಿಂದ ಬಂತು ಮಧ್ಯದಲ್ಲಿ ಆರ್ ಯಾಕೆ ಹೇಳಿದ್ರಿ ಟ್ರೈಲ್ ಆಯ್ತು ಅದು ಓಕೆ ಸೊ ಇದು ಗ ನಾನೇ ಹೇಳ್ಕೊಡ್ ನಾನೇ ಹೇಳ್ಕೊಡ್ತೀನಿ ಸೊ ಗ ಏನ್ ಗೈನ್ ಈಗ ನಿಮಗಿಲ್ಲಿ ಕನ್ಫ್ಯೂಷನ್ ಏನು ಎ ಐ ಮಾತ್ರ ಕನ್ಫ್ಯೂಷನ್ ಇರಬೇಕು ಈ ಎಲ್ ಹೆಂಗೇಳೋದು ಡಿ ಹೇಳೋದು ಅದೆಲ್ಲ ಕನ್ಫ್ಯೂಷನ್ ಇರಬಾರ್ದು ನೀವು ಟಿಗೆ ಆರ್ ಯಾಕೆ ಸೇರಿಸಿದ್ರಿ ಓಕೆ ಲಕ್ ರ एन ರೈನ್ र एन रेन प एन पेन प एन पेन म एन मेन म एन मेन ಇಲ್ಲಿ ನೋಡಿ ಎ ಐ ಎಲ್ ಎಲ್ಲ ನಿಮಗೆ ಲಾಸ್ಟ್ ಅಲ್ಲಿ ಎಲ್ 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 ಸೋ ಹಾಗಾಗಿ ಬೇಲ್ ಬೇಲ್ ವೇಲ್ ಹೇಲ್ ಜೈಲ್ ಮೇಲ್ ರೈಲ್ ಟೈಲ್ ವೇಲ್ ಗೈನ್ ಇಲ್ಲಿಂದ ಎನ್ ಸ್ಟಾರ್ಟ್ ಆಗುತ್ತೆ ಸೊ ಎನ್ ಆವಾಗ ಎನ್ ಸೌಂಡ್ ಹಾಕೋದು ರೈನ್ ಆಮೇಲೆ ಡಿ ಸೌ ಸ್ಟಾರ್ಟ್ ಆಗುತ್ತೆ ಲೈಡ್ ಮೇಯ್ಡ್ ಪೇಯ್ಡ್ ಇದು ರೈಡ್ ರೈಡ್ ನೋಡಿ ಈ ಈ ಪೇಜ್ ಸುತ್ತ ಈ ಇದು ಮುಗಿಯೋ ತನಕ ನಿಮ್ಮದು ಈ ಪೇಜ್ ಮುಗಿಯೋ ತನಕ ಏ ಐ ಅಂತ ಸೌಂಡ್ ಬರಬೇಕು ಮಧ್ಯದಲ್ಲಿ ಯಾವುದು ಸೌಂಡ್ ಬರಬಾರದು ಓಕೆ ಸೊ ಏ ರೈಡ್ ವೈನ್ ವೈಟ್ ಓಕೆ ಏಮ್ಸ್ ಅಗೈನ್ ಇಲ್ಲೇ ಫಸ್ಟಿಗೆ ಎ ಅಂತಿದೆ ಸೊ ಇದನ್ನ ಅ ಡೆ ಓಕೆ ಸೊ ಈ ಫೋನೋಗ್ರಾಮ್ಸ್ ಪಾಠಗಳು ಬಹಳ ಮುಖ್ಯ ನಿಮಗೆ ಇದರಲ್ಲಿ ಬರೋ ವರ್ಡ್ಸನ್ನು ನೀವು ಪದೇ ಪದೇ ಡೈಲಿ ಅದನ್ನು ನೋಡ್ತಾ ಇರಬೇಕು ಅದನ್ನು ಉಚ್ಚಾರಣೆ ಮಾಡ್ತಾನೆ ಇರಬೇಕು ಹೇಳ್ತಾನೆ ಇರಬೇಕು ಒಂದು ಸಲಕ್ಕೆ ಬಂದುಬಿಡಲ್ಲ ಹಿಂಗೆ ಹೇಳಿದ್ರೆ ನಾನು ಗೆಸ್ ಮಾಡ್ತೀನಿ ಗೆಸ್ಸಿಂಗ್ ಆಗೋದಿಲ್ಲ ಓಕೆ ನಿಮಗೆ ಗೊತ್ತಿದ್ರೆ ಓಕೆ ಬಟ್ ಇದನ್ನು ಏನು ಮಾಡಬೇಕು ಅಂದರೆ ಡೈಲಿ ನೀವು ಇದನ್ನು ಓದಬೇಕು ಪೈನ್ ಮೇನ್ ವೇಲ್ ಡೈಲ್ ರೈನ್ ಟ್ರೈನ್ ಇದೆಲ್ಲ ಕರೆಕ್ಟಾಗಿ ಆ ಉಚ್ಚಾರಣೆ ಮಾಡಿಕೊಂಡು ಹೇಳಬೇಕು ಓಕೆ ಸೊ ಫೋನೋಗ್ರಾಮ್ಸ್ ತುಂಬ ಇಂಪಾರ್ಟೆಂಟ್ ನಾನು ಫಸ್ಟಿಗೆ ಹೇಳ್ತಾ ಇದ್ದೀನಿ ಇದ್ರ ಮೇಲೆ ನೀವು ತುಂಬ ಗಮನ ಕೊಡಬೇಕಾಗುತ್ತೆ ಓಕೆ ಆಯ್ತು ಗೊತ್ತಾಯ್ತಲ್ಲ ಎಲ್ರಿಗೂ ಯಾ ಸೊ ನೆಕ್ಸ್ಟ್ ನೆಕ್ಸ್ಟ್ ಫೋನೋಗ್ರಾ ಫೋನೋಗ್ರಾಮ್ ಇದ್ರದ್ದೇನೇ ಇದೆ ಸೇಮ್ ಒಂದು ಕೆಲವರ್ ವರ್ಡ್ಸನ್ನು ನಾವು ನೋಡೋಣ ಅಷ್ಟೇ ಓಕೆ ಆಯ್ತು ಅರ್ಥ ಆಯ್ತಲ್ಲ ಇದನ್ನ ಮತ್ತೆ ನಾನು ಕನ್ನಡದಲ್ಲಿ ಬರಿಬೇಕಾಗಿಲ್ಲ ಯಾಕೆಂದರೆ ಇವೆಲ್ಲ ಸಿಂಪಲ್ ಆಗಿದೆ ನೀವು ನೈಲ್ ನೈಲ್ ರೈಲ್ ಇದನ್ನೆಲ್ಲ ನೀವು ಹೇಳಿ ಅಭ್ಯಾಸ ಆಗಬೇಕು ನಿಮಗೆ ಬಾಯಲ್ಲಿ ನೀವು ನೋಡಿ ಅದನ್ನು ಗೆಸ್ ಮಾಡಿ ಹೇಳೋ ಥರ ಇರಬೇಕು ಓಕೆ ಸೊ ಎಲ್ಲದನ್ನೂ ನಾನು ಇಂಗ್ಲೀಷಲ್ಲಿ ಬರೆಯೋದಿಲ್ಲ ಯಾಕೆಂದರೆ ಇವೆಲ್ಲ ಸಿಂಪಲ್ಲು ನೀವು ಅದನ್ನ ಹಾಗೆ ಹೇಳಿದ್ರೆ ಇದರಲ್ಲಿ కష్ట ఇ బరీన్ నన్ను మేజ్ మేజ్ అవైట్ అవైట్ అవీల్ అయిట్ అయిట్ అంతబడి అవైట్ అవైల్ ఓకే సో ఇన్యాదు అగైన్ ఎయిడెడ్ ఇది

ಅಲ್ಲಿ ವರ್ಡ್ಸ್ ಕಷ್ಟ ಇರೋದು ನಾನು ಕನ್ನಡದಲ್ಲಿ ಬರಿತೀನಿ ನಿಮಗೆ ಸಿಂಪ ನೀವು ನೀವಾಗೇ ಓದಬೇಕು ಅದು ಇ ಅಂತ ಸೇರಿಸ್ಕೊಂಡು ಓದಬೇಕು ಓಕೆ ನಾವು ಈಗ ಅದೇನೇ ಅದೇ ಏಯನೇ ಅದರಲ್ಲಿ ಇನ್ನು ವರ್ಡ್ಸ್ ಜಾಸ್ತಿ ತೊಗೊಂಡಿದ್ವಿ ಅಷ್ಟೇ ಓಕೆ ಸೊ ಅದು ಇದರಲ್ಲಿ ನಿಮಗೆ ನಾಲ್ಕು ಲೆಟ್ರ್ ಬರುತ್ತೆ ಇಲ್ಲಿ ನಾಲ್ಕು ಅಕ್ಷರ ಇದೆ ಇಲ್ಲಿ ನಾಲ್ಕು ಅಕ್ಷರ ಇದೆ ಇದರಲ್ಲಿ ಐದು ಅಕ್ಷರ ಇದೆ ಸೊ ಇದು ನಾಲ್ಕು ಅಕ್ಷರ ಇರುವಂಥದ್ದು ಆ ಕಡೆ ಇವೆರಡು ಐದು ಅಕ್ಷರದ್ದು ಕಡೆ ಸೊ ಈ ಥರ ಐದು ಅಕ್ಷರದ್ದು ಇದ್ದಾವೆ ಓಕೆ ಸೊ ಇದನ್ನು ನೋಡೋಣ ಒಂದು ಸಲ ಈಗ ನೋಡಿ ಸೇಮ್ ಅದೇ ಥರನೇ ಹೇಳಬೇಕು ನಮ್ಮ ಉಚ್ಚಾರಣೆ ಚೇಂಜ್ ಆಗಬಾರ್ದು ಏನು ನಿಮ್ಮ ಸ್ವರ ನೀವು ಹೇಳ್ತೀವೋ ಏ ಏ ಅನ್ನೋದು ಚೇಂಜ್ ಆಗಬಾರ್ದು ಏ ಬದಲು ನೀವು ಐ ಉಯ್ ಓ ಅಂತ ಹೇಳೋದು ಏನೂ ಇಲ್ಲ ಎ ಐ ಬಂದಾಗ ಎ ಅಂತಲೇ ಹೇಳಬೇಕು ಓಕೆ ರೈಟ್ ಈಗ ನೋಡಿ ಇದೇನಾಗುತ್ತೆ ಜಸ್ಟ್ ನಮಗೆ ಎ ಐ ಈಗ ಬಿ ಆರ್ ಬಂದಾಗ ಏನು ಹೇಳಬೇಕು ಬಿ ಆರ್ ಹಾ ಸೊ ಬಿ ಆರ್ ಇದನ್ನು ನಾವು ಏನು ಹೇಳ್ತೀವಿ ಬ್ರ ಅಂತ ಹೇಳ್ತೀವಲ್ವಾ ಇದಕ್ಕೆ ನಾವು ಎ ಸೇರಿಸೋದು ಅವಾಗ ಏನಾಗುತ್ತೆ ಬ್ರೈನ್ ಬ್ರೈನ್ ಅಥವಾ ನೀವು ಅದನ್ನು ಈ ಥರ ಕನ್ನಡದಲ್ಲಿ ಬದಲಿಕೆ ಓದೋಕ್ಕೆ ಕಷ್ಟ ಆದರೆ ಬ್ರೆ ಇನ್ ಈ ಥರನು ಹೇಳ್ಬೋದು ಅದನ್ನು ಬ್ರೆ ಇನ್ ಬ್ರೈನ್ ಹಾಂ ಸರಿನಾ ಬ್ರೈನ್ ಇದೇನಾಗುತ್ತೆ ಸಿ ಎಚ್ ಎನು ಹಾಂ ಚೈನ್ ಚೈನ್ ಸಿ ಎಚ್ ಎ ಆರ್ ಚೇರ್ ಓಕೆ ಚೇರ್ ಇದು ಸಿ ಎಲ್ ಏನಾಗುತ್ತೆ ಕ್ಲೈಮ್ ಹೈಮ್ ಇದು ಕ್ರೈಗ್ ಇದು ನೋಡಿ ಡೈಲಿ ಡೈಲಿ ಸೊ ನೀವು ಇದನ್ನ ನಾವು ಕ್ಲೈ ಅಂತ ಬರೆಯೋದ್ರ ಬದಲು ಇದು ಈ ಥರ ಬರೆದ್ರೆ ಏನಾಗುತ್ತೆ ಈ ಥರ ಬರೆದ್ರೆ ಏನಾಗುತ್ತೆ ಹಾಂ ಅದು ಕ್ಲೈ ಆಗುತ್ತೆ ಓಕೆ ಇದು ಕ್ಲೈ ಕಳ ಐ ಕ್ಲೈ ಇದು ಕ್ಲೈ ಕ್ಲೈ ಐ ಕ್ಲೈ ಇದು ಕ್ಲೈ ಇದು ಕ್ಲೈ ಹಾಗಾಗಿ ನಾನು ಈ ಥರ ಬರೀರಿ ಅಂತ ಹೇಳಿದೆ ನೀವು ಈ ಥರ ಬರೆದ್ರೆ ಏನಾಗುತ್ತೆ ಕ್ಲೈ ಅದು ಕ್ಲೈ ಆಗುತ್ತೆ ಕ್ಲೈ ಅಂದರೆ ಸಿ ಎಲ್ ಐ ಬರಬೇಕು ಸೊ ಯಾರಪ್ಪ ಇರು ಸೊ ಕ್ಲೈ ಆಗಲ್ಲ ಕ್ಲೈ ಓಕೆ ಹಾಗೆ ಇದು ಇದೇನಾಗುತ್ತೆ ಈ ಲಾಸ್ಟಿಗೆ ನೋಡಿ ಐ ಬಂದರೆ ಸಾರಿ ವೈ ಲಾಸ್ಟಿಗೆ ವೈ ಬಂದರೆ ತುಂಬ ಕಡೆ ಅಲ್ಲ ಎಲ್ಲ ಕಡೆ ಅಲ್ಲ ಲಾಸ್ಟಿಗೆ ವೈ ಬಂದರೆ ಇ ಅಂತ ಹೇಳಬೇಕು ಎಲ್ಲಿ ಇ ಅಂತ ಹೇಳ್ಬೇಕು ಎಲ್ಲಿ ಐ ಅಂತ ಹೇಳ್ಬೇಕು ಅಂತ ನಾನು ಹೇಳ್ಕೊಡ್ತೀನಿ ಆಮೇಲೆ ಈಗ ಸದ್ಯಕ್ಕಿದು ಇದೇನಾಗುತ್ತೆ ಡೈರಿ ನಾನು ಏನು ಹೇಳ್ತಾ ಇದ್ದೀನಿ ಈ ಎ ಹೇಳಬೇಕು ಅಲ್ಲಿ ಡೈರಿ ಅಂತ ಹೇಳ್ತಾ ಇದ್ದೀರಾ ಡೈ ಅದು ಹಾಂ ಈಗ ನೀವು ಹೇಳೋ ಪ್ರಕಾರ ಐ ಆಗುತ್ತೆ ಅದು ಡೈ ಇದು ಡೈ ಓಕೆ ಸೊ ನಾನು ಹೇಳಿದ್ದು ನಿಮಗೆ ಎ ಅಂತ ಹೇಳಬೇಕು ಎ ಐ ಬಂದಾಗ ಎ ಅಂತ ಹೇಳಬೇಕು ಎ ಅಂದರೆ ನೀವು ಇದು ಡೈ ಡೈ ಇದು ಡೈ ಐ ಓಕೆ ಈಗ ಇದೇನಾಗುತ್ತೆ ಡೈರಿ ಡೈರಿ ಕೇಳಿದ್ದೀರಲ್ಲ ಡೈರಿ ಹಾಲಿನ್ ಡೈರಿ ರೈಟ್ ಡೈರಿ ಹಾಗೆ ಇದು ಡೈಝಿ ಡೈಸಿ ಅಥವಾ ಡೈಝಿ ಡೈಝಿ ಇದು ಡ ರ ಡ್ರ ಏನ್ ಡ್ರೈನ್ ಸೊ ನೀವೇನು ಮಾಡಬೇಕು ಅಂದರೆ ಕರೆಕ್ಟಾಗಿ ಸ್ಟಾರ್ಟ್ ಹೆಂಗೆ ಮಾಡಬೇಕು ಫಸ್ಟ್ ಅಕ್ಷರ ಏನಿದೆ ಅದನ್ನು ಫಸ್ಟ್ ತೊಗೊಳ್ಳಿ ಇಲ್ಲೇನಿದೆ ಡ ಇದೆಯಲ್ವಾ ಡ ಆಮೇಲೆ ಎ ಆಯ್ತಾನೆ ಇರೋದು ಡ ಐ ಡೈ ಆಮೇಲೆ ಆರ್ ವೈ ರಿ ಡೈ ರಿ ಡೈರಿ ಇದು ಡ ಇ ಸಿ ಡೈ ಸಿ ಓಕೆ ಡ್ರ ಏ ಡ್ರ ಏ ಡ್ರೈ Drain drain Dra ain Hage du Fa ain Fa a nt faint Pla eight Pla eight Pla eight plate Pla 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 Next qua ail qua ail quail Qu Okay Hage Ra a ni ರೈನಿ ಮೈಕ್ ಆನ್ ಮಾಡ್ಕೊಳ್ಳಿ ಯಾರಾದರೂ ನಾನು ಹೇಳ್ಕೊಡ್ತಾ ಇದ್ದೀನಿ ಯಾರು ಹೇಳ್ತಾನೂ ಇಲ್ಲ ಹಾಂ ಒಬ್ರು ಸುನೀತ ಮೈಕ್ ಆಫ್ ಮಾಡ್ಕೊಳ್ಳಿ ಹಾ ಹಾಂ ರ ನಿ ರೈನಿ ನಾನು ನಾನು ಹೆಂಗೆ ಹೇಳ್ತೀನಿ ಹಂಗೆ ರ ರೀ ರೈನಿ ಇಲ್ಲಿ ಈ ಸೈಲೆಂಟ್ ಆಗಿರುತ್ತೆ ವೆರಿ ಗುಡ್ ಸ್ಲ ಏನ್ ಸ್ಲೈನ್ ಇಬ್ಬರಿಬ್ರು ಮೈಕ್ ಆನ್ ಮಾಡ್ಕೊಂಡಿದ್ದೀರಾ ಒಬ್ರು ಮಾತ್ರ ಆನ್ ಮಾಡ್ಕೊಳ್ಳಿ ಸ್ನ ಏಲ್ ಸ್ನೈಲ್ ಫೈ ರಿ ಫೈರಿ ಯಾರದು ಮೈಕ್ ಆಫ್ ಮಾಡ್ಕೊಳ್ಳಿ ಇಬ್ರು ಮೈಕ್ ಆನ್ ಮಾಡ್ಕೊಂಡಿದ್ದೀರಾ ದಯವಿಟ್ಟು ಯಾರಾದ್ರೂ ಯಾರು ಮಾತಾಡ್ತಿರೋದು ಈಗ ಜಗನ್ನಾಥ್ ಜಗನ್ನಾಥ್ ಮಾತ್ರ ಮೈಕ್ ಆನ್ ಮಾಡ್ಕೊಳ್ಳಿ ಜಗನ್ನಾಥ್ ನೀವು ಜಗನ್ನಾಥ್ ಮೈಕ್ ಆಫ್ ಮಾಡ್ಕೊಳ್ಳಿ ಇ ಟು ಇ ಟು ಅವರು ಜಗನ್ನಾಥ್ ಈ ಒನ್ ಅವ್ರು ಯಾರು ಮೈಕ್ ಆನ್ ಮಾಡ್ಕೊಳ್ಬೇಡಿ ಅಂತ ಹೇಳಿದ್ದೆ ನಾನು ಇ ಟು ಅವ್ರು ಮೈಕ್ ಆನ್ ಮಾಡ್ಕೊಳ್ಳಿ ಬೇಗ ಆನ್ ಮಾಡ್ಕೊಳ್ಳಿ ಯಾರು ಆನ್ ಮಾಡ್ಕೊಂಡಿದ್ದೀರಾ ಏನರಪ್ಪ ನೀವು ಮೈಕ್ ಆನ್ ಮಾಡ್ಕೊಳ್ಳಿ ಅಂತ ಹೇಳೋದೇ ಒಂದು ಸಮಸ್ಯೆ ಆಗ್ತಾ ಇದೆಯಲ್ಲ ನನಗೆ ಸುನೀತಾ ಆಗಲೇ ಹೇಳಿದ್ದೀರಲ್ಲ ಬೇರೆ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ ಮರಿಯಪ್ಪ ಸುನಿಲ್ ವಿನು ಅಂಬುಜಾ ಏನು ಮಾಡ್ತಿದ್ದೀರಾ ಶಿವಾನಂದ್ ನೋಡಿ ನಾನು ಮೈಕ್ ಆನ್ ಅಂತ ನಾನು ಹೇಳಿದ್ರೆ ಮಾತ್ರ ಮೈಕ್ ಯಾರಾದರೂ ಒಬ್ರು ಮೈಕ್ ಆನ್ ಮಾಡ್ಕೋಬೇಕು ತಾನೆ ಈಗ ಮತ್ತೆ ನಾನು ಬ್ಯಾಕ್ ಹೋಗಬೇಕು ಒಬ್ಬರು ಮೈಕ್ ಆನ್ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾದಾಗ ಇನ್ನೊಬ್ರು ಆಫ್ ಮಾಡಿದ್ರೆ ಆಯ್ತು ವೆರಿ ಸಿಂಪಲ್ ನಾನು ಹೇಳ್ತಾನೇ ಇದ್ದೀನಿ ಸುಮ್ಮನೆನೇ ಇದ್ದೀರ ಎಲ್ಲರೂ ಸಮಯ ಅನ್ನೋದು ಭಾಳ ಮುಖ್ಯ ನಮಗೆ ನೀವು ಆಲ್ರೆಡಿ ಐದು ನಿಮಿಷ ಲೇಟಾಗಿ ಜಾಯಿನ್ ಆಗ್ತೀರಾ ಎಲ್ಲರೂ ಓಕೆ ಕರೆಕ್ಟಾಗಿ ಎಂಟು ಏಳುವರೆ ಕರೆಕ್ಟಾಗಿ ಜಾಯ್ನ್ ಆಗಿರಿ ಎಲ್ಲರೂ ಐದು ನಿಮಿಷ ಲೇಟ್ ಆಗುತ್ತೆ ಡೈಲಿ ಐದು ನಿಮಿಷ ಲೇಟ್ ಆದರೆ ಹತ್ತು ಕ್ಲಾಸಲ್ಲಿ ಐವತ್ತು ನಿಮಿಷ ಒಂದು ಗಂಟೆ ಹೋಗುತ್ತೆ ನಿಮ್ಮದು ಒಂದು ತಿಂಗಳಲ್ಲಿ ಹಾಂ ಒಂದು ಗಂಟೆ ಹೋಗುತ್ತೆ ನೀವು ಮೂವತ್ತು ದಿನ ಎಷ್ಟು ಕ್ಲಾಸ್ ಇದೆ ಅಷ್ಟು ನೀವು ಮಿಸ್ ಮಾಡಿದ್ರೆ ಹನ್ನೆರಡು ಕ್ಲಾಸಲ್ಲಿ ಒನ್ ಅವರ್ ನಿಮಗೆ ಒಂದು ಕ್ಲಾಸ್ ಇಲ್ಲದೆ ಹಂಗೋದು ಓಕೆ ಸೊ ಕರೆಕ್ಟಾಗಿ ಟೈಮಿಂಗ್ಸ್ ಮೇಂಟೈನ್ ಮಾಡಿ ಹಾಂ ಎಲ್ಲಿ ಇದ್ದೆ ನಾನು ओके ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ರ ಏನಿ ರೈನಿ ಎ ಏನಿ ರೈನಿ ಈಗ ಯಾರು ಮೈಕ್ ಮಾಡ್ಕೊಂಡು ಮಾಡ್ತಿದ್ರು ಅಂಬುಜಾ ಅಂತ ಹೇಳಿದ್ರು ಎಸ್ ಸರ್ ಅವರ್ ಮ್ಯೂಟ್ ಮಾಡ್ಕೊಂಡು ಸುನೀಲಾ ಯಾರು ಹಾ ಎಸ್ ಸರ್ ಓಕೆ ರ ಏನಿ ರೈನಿ ಎ ಏನಿ ರೈನಿ ರ ಏಜ್ ರೇಜ್ ರ ಇಸ್ ರೇಜ್ ಸ್ಲೇನ್ ಸ್ಲೇನ್ ಅದಕ್ಕೆ ನೋಡಿ ಇದೆಲ್ಲ ನಾನು ಫಸ್ಟ್ ಹೇಳ್ಕೊಟ್ಟಿದ್ದೆ ಎಸ್ ಎನ್ ಎಸ್ ಎನ್ ಎಸ್ ಎಲ್ ಇದೆಲ್ಲ ನಾನು ಫಸ್ಟ್ ನಿಮ್ಗೆ ಯಾಕೆ ಹೇಳ್ಕೊಟ್ಟಿದ್ವಿ ಅಂದ್ರೆ